ಮಾಧ್ಯಮ ಮಿತ್ರರೇ ಹಾಗೂ ಎಲ್ಲ ಪ್ರಿಂಟ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಹಾಗೂ ಎಲ್ಲ ನಮ್ಮ ಪತ್ರಕರ್ತರೇ, ಮಾಧ್ಯಮ ಎಲ್ಲ ಮಿತ್ರರೇ, ಈ ದಿನ PW ಆಫೀಸ್ನಲ್ಲಿ ನಡೀತಾ ಇರೋಂಥ ದುರಂತ, 2 ಬಾರಿ ಲೋಕಾಯುಕ್ತರು ಒಂದು ದೂರನ್ನು ಆಧರಿಸಿ ಇವತ್ತು ಇಲ್ಲಿಗೆ ಒಂದು ಭೇಟಿ ಕೊಟ್ಟು ಎಲ್ಲ ಥರ ಎಚ್ಚರಿಕೆ ಕೊಟ್ಟರು ಸುಧಾ ಭ್ರಷ್ಟ ಅಧಿಕಾರಿ ಹರ್ಷ ಅವರು ಇವತ್ತು ಗುತ್ತಿಗೆದಾರರ ನೋವನ್ನು ನೋಡಬೇಕು. ಸಣ್ಣ ಪುಟ್ಟ ಗುತ್ತಿಗೆದಾರರು 4 ವರ್ಷ 2021ನೇ ಇಸ್ವಿನಲ್ಲಿ ಗುತ್ತಿಗೆಯನ್ನು ನಿರ್ವಹಿಸಿರ್ತಾರೆ. 4 ವರ್ಷ ಆದರೂ ಸುಧಾ ಇವರು ಸರ್ಕಾರದ ಆದೇಶವನ್ನು ಉಲ್ಲಂಘಿಸಿ ಇವತ್ತು ಬಿಲ್ನ ಪಾವತಿ ಮಾಡ್ತಾಯಿಲ್ಲ. ಯಾರಿಗೆ ಅವರು ಹಣವನ್ನು ಜಾಸ್ತಿ ಕೊಡ್ತಾರೋ ಅವ್ರಿಗೆ ಬಿಲ್ಲನ್ನು ಪಾವತಿ ಮಾಡ್ತಾಯಿದ್ದಾರೆ. ಈಗ ನವೆಂಬರ್ ತಿಂಗಳಲ್ಲಿ ಸುರೇಶ್ ಅನ್ನೋ ಕಾಂಟ್ರಾಕ್ಟ್ರಿಗೂ ಸುಧಾ LOC ಬರ್ತದೆ. ಏನು ಸರ್ಕಾರದ ಆದೇಶ, ಎಲ್ಲ ಗುತ್ತಿಗೆದಾರರಿಗೂ ಒಂದು 8% LOCನ ಕೊಡಿ. ಈ 10 ಕೋಟಿ ಬಿಲ್ಲಿದ್ರೆ 80 ಲಕ್ಷ, 1 ಕೋಟಿ ಬಿಲ್ಲಿದ್ರೆ 8 ಲಕ್ಷ. ಯಾಕೆಂದರೆ ಗುತ್ತಿಗೆದಾರರು ಸಣ್ಣ ಪುಟ್ಟ ಕಷ್ಟ ಇರ್ತದೆ ಅಂತ ಹೇಳ್ಬಿಟ್ಟು ಮಾನ್ಯ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ಒಂದು ಆದೇಶವನ್ನು ಮೌಖಿಕವಾಗಿ ಹೇಳ್ತಾರೆ. ನಾವು ಇವ್ರ ಹತ್ರ ಎಲ್ಲ ಗುತ್ತಿಗೆದಾರರು ರಿಕ್ವೆಸ್ಟ್ ಮಾಡ್ತಾರೆ, 8% LOC ಕೊಟ್ಟರೆ ಹೆಂಗೆ, ನಾವು 4 ವರ್ಷದಿಂದ ಕಾದಿದ್ದೀವಿ ಬಿಲ್ನ ಅಂತ. ಆದರೂ ಸುಧಾ ಗುತ್ತಿಗೆದಾರರು ತಗೊಳ್ತಾರೆ ಕೊಟ್ಟಷ್ಟು. ಇವರೇನು ಮಾಡ್ತಾರೆ, 20 ಲಕ್ಷ 30 ಲಕ್ಷ ಬಂದಿರೋಂಥ ಗುತ್ತಿಗೆದಾರನ ಹಣವನ್ನು ಕೊಡದೇ RP Revanna ಎಂಬ ಗುತ್ತಿಗೆದಾರನಿಗೆ ಹೆಚ್ಚಿನ ಹಣಕ್ಕೆ ಮಾರಾಟ ಮಾಡಿ ಅವರು 2024ನೇ ಇಸ್ವಿಲಿ ಬಿಲ್ ಇರೋದನ್ನ ಮಾರಾಟ ಮಾಡ್ತಾರೆ. ಹಾಗೆ ಈಗ ಮೊನ್ನೆ ನಮ್ಮ ಗುತ್ತಿಗೆದಾರ ಸಂಘದ ಅಧ್ಯಕ್ಷರಾದಂಥ ಎಲ್ಲ ಗುತ್ತಿಗೆದಾರ ಪದಾಧಿಕಾರಿಗಳು ಬೆಂಗಳೂರಿನಲ್ಲಿ ಒಂದು ಸಭೆನ ಮಾಡ್ತಾರೆ. ಆ ಕಾಪಿನೂ ನಿಮಗೆ ಕೊಡ್ತೀನಿ. ಆ ಸಭೆಯಲ್ಲಿ ಒಂದು ನಡವಳಿ ಮಾಡ್ತಾರೆ. ಏನು 50 ಲಕ್ಷದ ಕಮ್ಮಿ ಇರುವಂಥ ಬಿಲ್ನ ಅವರು 50 ಲಕ್ಷದಿಂದ ಕೆಳಗಡೆ ಒಬ್ಬ ಮನುಷ್ಯ, ಒಬ್ಬ ಗುತ್ತಿಗೆದಾರನ ಹತ್ರ ಬಿಲ್ಲು 50 ಲಕ್ಷ ಮಾತ್ರ ಇರಬೇಕು. ಅಂಥ ಗುತ್ತಿಗೆದಾರನಿಗೆ ಪೂರ್ತಿ ಹಣ ಪಾವತಿ ಮಾಡಿ ಅವ್ರು ಗುತ್ತಿಗೆದಾರರು ಕಷ್ಟ ಇದ್ದಾರೆ ಅಂತೇಳಿ ಅವರು ಒಂದು ಆದೇಶವನ್ನು ಹೊರಡಿಸ್ತಾರೆ. 50 ಲಕ್ಷದ ಒಳಗಡೆ ಇರುವಂಥವ್ರಿಗೆ 50 ಲಕ್ಷ ಕೊಡೋದು, 1 ಕೋಟಿ ಬಿಲ್ ಇರುವಂಥವ್ರಿಗೂ 50 ಲಕ್ಷ ಕೊಡೋದು, 1 ಕೋಟಿಯಿಂದ 2 ಕೋಟಿ ಬಿಲ್ ಇರುವಂಥ ಮೊತ್ತ ಇರುವಂಥವ್ರಿಗೆ 75 ಲಕ್ಷ ಕೊಡೋದು, 2 ಕೋಟಿಯಿಂದ 5 ಕೋಟಿವರೆಗೆ 3 ಕೋಟಿವರೆಗೆ 1 ಕೋಟಿ ಮೊತ್ತವನ್ನು ಪಾವತಿ ಮಾಡ್ಬೋದು, 3 ಕೋಟಿಯಿಂದ 5 ಕೋಟಿವರೆಗೆ 1.5 ಕೋಟಿನ ಮೊತ್ತವನ್ನು ಪಾವತಿ ಮಾಡ್ಬೋದು, 5 ಕೋಟಿ ಮೇಲ್ಪಟ್ಟಂಥ ಗುತ್ತಿಗೆದಾರರಿಗೆ ಎಲ್ಲ ಗುತ್ತಿಗೆದಾರರಿಗೂ 2-2 ಕೋಟಿ ಹಣವನ್ನು ಪಾವತಿ ಮಾಡ್ಬೋದು ಅಂತೇಳಿ ಒಂದು ಸರ್ಕಾರ ಆದೇಶವನ್ನು ಹೊರಡಿಸ್ತದೆ. ಆದೇಶವನ್ನು ಹೊರಡಿಸಿ ಸುಮಾರು 15 ದಿನಗಳ ಹಿಂದೆಯೇ ಈ PW Mandya executive ಖಾತೆಗೆ ಈ ಟ್ರೆಜರಿಗೆ ಒಂದು ಸಂದೇಶವನ್ನು ಕಳಿಸ್ತಾರೆ. 38 ಕೋಟಿ ಹಣವನ್ನು ಕಳಿಸ್ತಾರೆ. ಗುತ್ತಿಗೆದಾರರು 4 ವರ್ಷ ಕೆಲಸ ಮಾಡಿದ್ರು ಸುಧಾ, 4 ವರ್ಷ ಆಗಿದ್ರು ಸುಧಾ ಈ ಒಬ್ಬ ಭ್ರಷ್ಟ ಹರ್ಷ ಅಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೇಳ್ತಾನೆ, ಯಾರು ಹಣವನ್ನು ಕೊಡ್ತಾರೋ 10.5ರಿಂದ 12% ಹಣವನ್ನು ಕೊಡ್ತಾರೋ ಅವ್ರಿಗೆ ಏನು ಇಲ್ಲಿ ಪಾಪ ಇಲ್ಲಿರುವಂಥ ಆಡಿಟರ್ಗಳನ್ನ ಹತ್ರ ಕಲೆಕ್ಷನ್ ಮಾಡ್ತಾರೆ. ಅವರು ಸುಧಾ ಕಲೆಕ್ಷನ್ ಮಾಡಲ್ಲ. ಆಡಿಟರ್ಗಳ ಹತ್ರ ಪಾಪ ಅವರು ಏನೂ ಗೊತ್ತಿರಲ್ಲ, ಅವ್ರ ಒತ್ತಡಕ್ಕೆ ಮಣಿದು ಕಲೆಕ್ಷನ್ ಮಾಡಿ ಯಾರ್ಯಾರು ಹಣವನ್ನು ಕೊಡ್ತಾರೋ ಅವ್ರಿಗೆ ಆ ಬಿಲ್ನ ಮಾತ್ರ ಪಾಸ್ ಮಾಡ್ತಾರೆ. 15 ದಿವಸ ಆದರೂ ಸುಧಾ ನೀನು ಎಲ್ಲೋಸಿನ ಕಳಿಸಿಲ್ಲ. ಎಲ್ಲ ಇದೇ ರಾಮನಗರ ಆಗ್ಬೋದು, ಚನ್ನಪಟ್ಟಣ ಆಗ್ಬೋದು, ಅದೇ ಮತ್ತು ಮೈಸೂರು ಆಗ್ಬೋದು, ಹುಣಸೂರು ಆಗ್ಬೋದು, ಎಲ್ಲ ಕಡೆ ಆಲೇ ಕಂಟ್ರಾಕ್ಟರ್ ಖಾತೆಗೆ ಜಮಾ ಆಗಿದೆ.
ಕೊಟ್ಟವರಿಗೆ ದುಡ್ಡು ಹಾಕ್ಸಿದ್ದೀನಿ ಅಂತ.
ಇವರು ಹಣ ಹಾಕ್ತಾರೆ.
ಹಾಂ ಸರ್.
ಇವಾಗ ನಿಮ್ಗೆ ಏನಾಗಿದೆ ಸರ್?
ಸರ್, ಈಗ ಇಲ್ಲಿ ರಾಜಕೀಯ ಇದೆಯಾ ಅಥವಾ ಲಂಚನ ಸರ್? ಲಂಚ
ಲಂಚ ಸರ್, ರಾಜಕೀಯ ಏನಿಲ್ಲ, ಲಂಚ.
ಯಾವ ಪಕ್ಷದವ್ರು ಬೇಕಾದ್ರೆ ಕೊಡ್ತಾರೆ.
ಯಾರು ಬೇಕಾದ್ರೂ ಕೊಡ್ತಾರೆ, ಲಂಚ ಕೊಡ್ಬೇಕು ಅವನಿಗೆ. ಇವಾಗ ನೋಡಿ, ನಿಮ್ಮ ಈಗ ಇಲ್ಲಿ ಅಕೌಂಟ್ ಸೆಕ್ಷನಲ್ಲಿ ಏನು LOC ವಿಚಾರ ಏನಿದ್ರು ಅಕೌಂಟ್ ಸೆಕ್ಷನ್ ಬರುತ್ತೆ. ಅಕೌಂಟ್ ಸೆಕ್ಷನಲ್ಲಿ ಎಷ್ಟು ಸೂಪರಿಂಟೆಂಡೆಂಟ್ ಇದ್ದಾರೆ ಕೇಳಿ ಅವ್ರನ್ನ. ಅವ್ರು ಇದುವರೆಗೂ LOCನ ಯಾಕೆ ಕೊಟ್ಟಿಲ್ಲ ಅಂತ ನೀವೇ ಕೇಳಿ, ಅವ್ರು ಆನ್ಸರ್ ಕೊಡಲಿ
ಅಂದ್ರೆ ದುಡ್ಡು ಸರ್, ಕಮಿಷನ್ ಕೊಟ್ರೆ
ಸರ್, ಈಗ ಸರ್ ಒಂದ್ ಸೆಕೆಂಡ್
ಸರ್. ಲಂಚನ ಅವರು ಅವರನ್ನು ಆಡಿಟರ್ಗಳಿಗೆ ಹೇಳ್ತಾರೆ, ಅವರೆಲ್ಲ ಕಲೆಕ್ಷನ್ ಮಾಡಿ ಕೊಟ್ಟರೆ ಮಾತ್ರ ಅವರು ಬಿಲ್ನ ಪಾಸ್ ಮಾಡ್ತಾರೆ. ಇಲ್ಲ ಬಿಲ್ನ ಮನೇಲಿ ಇಟ್ಕೊತಾರೆ. ಏನು LOC ಬರ್ತದೆ, ಇವಾಗ ಇಲ್ಲಿ ಆಫೀಸಿಗೆ ಬರಲ್ಲ ಅವರು. IB ಅವ್ರ ಮನೇಲಿ ಸೈನ್ ಹಾಕ್ತಾರೆ. ಯಾರು ಹಣ ಕೊಡ್ತಾರೋ ಅವ್ರಿಗೆಲ್ಲ ತಲುಪಿದ ಮೇಲೆ, ಅಭಿ ಅನ್ನೋ ಒಂದು ಹುಡುಗ ಇದ್ದಾನೆ ಇಲ್ಲಿ ಅಟೆಂಡ್ರು, ಅವ್ನ ಹತ್ರ ದುಡ್ಡು ತಲುಪಿದ ಮೇಲೆ ಅವ್ನು ಓಕೆ ಅಂತಂದಮೇಲೆ ಹಣವನ್ನು ರಿಲೀಸ್ ಮಾಡ್ತಾರೆ ಅವರು.
ಸರ್, ಈಗ ನಿಮ್ಮ ತಮ್ಮವ್ರು ಹಾಕಿದ್ದು ಟೆಂಡರ್
ಸುರೇಶ್ ನಮ್ಮ ತಮ್ಮ ಸುರೇಶ್ ಅಂತ ಒಂದು 4 ಒಟ್ಟು 12 ಟೆಂಡ್ರಿಗೆ ಭಾಗವಹಿಸ್ತಾರೆ. 12 ಟೆಂಡ್ರಿಗೆ ಭಾಗವಹಿಸ್ಬೇಕಾದ್ರೆ BGದು ಏನು KW act ಪ್ರಕಾರ ನಾವು BGನ ಅಪ್ಲೈ ಮಾಡಿರ್ತೀವಿ, ಬ್ಯಾಂಕ್ ಗ್ಯಾರಂಟಿನ ಅಪ್ಲೈ ಮಾಡಿರ್ತೀವಿ. ಸೋಮವಾರ ಸಂಜೆ 5 ಗಂಟೆಗೆ ಟೆಂಡ್ರು ಮುಕ್ತಾಯವಾಯ್ತದೆ. 5 ಗಂಟೆ ಮುಕ್ತಾಯ ಆದಮೇಲೆ ಮಂಗಳವಾರ, ನಾವು ಮಂಗಳವಾರ ಸಾಯಂಕಾಲ ಇಲ್ಲಾಂದರೆ ರಜಾ ಇದ್ದರೆ 2 ಡೇಸ್ ಬಿಟ್ಕೊಂಡು BGನ ಸಬ್ಮಿಟ್ ಮಾಡ್ಬೋದು. ಮಾಡ್ದೇ ಇದ್ರೂ ಇರ್ಬೋದು. KW act ಪ್ರಕಾರ BG submit ಮಾಡಬೇಕು ಅಂತ ಎಲ್ಲೂ ಕಾನೂನು ಇಲ್ಲ. ನಾನು ಅದಕ್ಕೆ ಕೇಳ್ತಾ ಇದ್ದೀನಿ, KW act ಪ್ರಕಾರ ಇದೆಯಾ ಅಂತ ಕೊಡಿ ಅಂತ ಕೊಡ್ತಾ ಇಲ್ಲ. ನಾನು ಮಂಗಳವಾರ ಆದರೂ ಸುಧಾ ಮಂಗಳವಾರ 12 ಗಂಟೆಗೆ ನಾನು BGನ ಕ್ಯಾಶಿಯರ್ಗೆ ಕೊಟ್ಟು ರಿಸೀವ್ಡ್ ತಗೊಂಡಿದ್ದೀನಿ. ರಿಸೀವ್ಡ್ ತಗೊಂಡ್ರು ಸುಧಾ ನಿನ್ನೆ ಏಕಾಏಕಿಯಾಗಿ ನೋಡಿ 16 ಟೆಂಡರ್ನಲ್ಲಿ ನನ್ನವೇ 4 ಟೆಂಡರ್ ಮಾತ್ರ ರಿಜೆಕ್ಟ್ ಮಾಡಿ BGನ ಈಸ್ಕೊಂಡಿಲ್ಲ. ನಮ್ಮ ಹುಡುಗ ತಂದು ಕೊಟ್ಟರು ಸುಧಾ BGನ ಕಲೆಕ್ಟ್ ಮಾಡಿದ್ರೆ ನಾನು ಏಕಾಏಕಿ ರಿಜೆಕ್ಟ್ ಮಾಡೋರು. ಆತಾದ್ರವಾಗಿ ಇದಿಂದೆ ಇನ್ನು ಸುಮಾರು ಟೆಂಡರ್ಗಳು 2-2 ವರ್ಷಗಳ ಕಾಲ ಇಟ್ಕೊಂಡಿದ್ದಾರೆ,
ಈಗ ನಿಮ್ದು ದುಡ್ಡು ಕೇಳಿದ್ರೆ ದುಡ್ಡು ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ರಿಜೆಕ್ಟ್ ಆಗಿದೆ.
ದುಡ್ಡು ಕೊಡೋ ಕಾರಣಕ್ಕೆ ರಿಜೆಕ್ಟ್ ಮಾಡಿದ್ದಾರೆ.
ಅಂದ್ರೆ ಟೆಂಡರ್ಗಿಂತ ಮುಂಚೆನೆ ದುಡ್ಡು ಕೊಡ್ಬೇಕು ಅಂತ
ಟೆಂಡರ್ ನಿಲ್ಲಿಸ್ಬೇಕಾದ್ರು ದುಡ್ಡು ಕೊಡ್ಬೇಕು ಅವ್ರಿಗೆ.
ಎಷ್ಟು ಕೊಡ್ಬೇಕು?
ಯಾರು ಟೆಂಡರ್ಗೆ ಹೋಗಿ ದುಡ್ಡು ಕೊಡ್ತಾರೆ ಅವ್ರಿಗೆ ಯಾವ ಕೆಲಸಕ್ಕೆ ನಿಲ್ಲಿಸ್ಕೊಡ್ತಾರೆ, ಎಲ್ಲನೂ ವಾಪಸ್ ತೆಗೆಸಿ ರಿಜೆಕ್ಟ್ ಮಾಡಿ ನಿಲ್ಲಿಸ್ಕೊಡ್ತಾರೆ.
ಅಲ್ಲ ಸರ್, ಫಸ್ಟ್ ಹೇಳಿದ್ದು ಕೆಲವೊಂದು ದುಡ್ಡನ್ನ ಬಿಡುಗಡೆ ಮಾಡೋದಕ್ಕೆ ಅದು.
ಅದು ದುಡ್ಡು ಅದು LOCಗೆ, ಇದು ವರ್ಕ್ಗೆ, ವರ್ಕು ಪೇಪರ್ ಕೊಡಬೇಕು ಅವ್ರಿಗೆ.
ಹಾಂ, ಓಕೆ. ಓಕೆ, ಬಿಫೋರೇ ಕೊಡ್ಬೇಕಾ ನೀವು?
ಇಲ್ಲ ಇಲ್ಲಿ ಟೆಂಡರ್ ನಿಲ್ಲಿಸಲ್ಲ, ಈಗ ಹಿಂಗೆ ಮಾಡಿ ಹಿಂಗೆ ರಿಜೆಕ್ಟ್ ಮಾಡ್ತಾರೆ, ಯಾವ್ದಾದ್ರು ಒಂದು ಕಾರಣ ಇಟ್ಕೋತಾರೆ ಅವರು.
ಇಲ್ಲಾಂದರೆ ನಿಮ್ಮ ಟೆಂಡರ್ ಅಪ್ರೂವಲ್ ಮಾಡಲ್ಲ. ಇದಕ್ಕೆ ಎಷ್ಟು ಪರ್ಸೆಂಟ್ ಕೇಳ್ತಾರೆ ಸರ್?
ಸುಮಾರು ಅವ್ರಿಗೆ ಹೆಂಗೆ ಯಾವಾಗ ಹೆಂಗೆ ನಿಲ್ಲಿಸ್ಕೊಡ್ತಾರೆ ಹಂಗೆ ಕೇಳ್ತಾರೆ ಎಕ್ಸಿಕ್ಯೂಟಿವ್.
ಈಗ ನೀವೆಲ್ಲ ಹಾಕಿದ್ದು ಎಷ್ಟು?
ನಾವು ಇದೇ ಫಸ್ಟ್ ಹಾಕಿರೋದು. ನಾನು 2 ವರ್ಷದಿಂದ ಕೆಲಸ ಮಾಡೋಕ್ಕೆ ಆಯ್ತಲ್ಲ, ನನ್ನ ಎಲ್ಲ ಟೆಂಡ್ರು ರಿಜೆಕ್ಟ್ ಮಾಡ್ತಾ ಇದ್ದಾರೆ.
ಅಲ್ಲಲ್ಲ ಸರ್, ಈಗ ಹಾಕಿದ್ದು ಎಷ್ಟು ಅಂದರೆ ಅಮೌಂಟ್ ಎಷ್ಟು?
ಹಾಕಿದ್ದು ಟೆಂಡ್ರು ಒಂದು ಎಷ್ಟು 12 ಟೆಂಡ್ರ್ ಹಾಕಿದ್ದೀನಿ.
ಅಲ್ಲ ಸರ್, ಎಷ್ಟೆಷ್ಟು
ಎಷ್ಟು
12 ಟೆಂಡರ್ ಎಷ್ಟು?
ಅಮೌಂಟು ಏನು?
ಕೋಟಿ ಸರ್? ಎಷ್ಟು ಕೋಟಿ ವೆಚ್ಚ?
2 ಕೋಟಿ, 4 ಕೋಟಿ, 5 ಕೋಟಿ, 1 ಕೋಟಿ, 1 ಚಿಲ್ಲರೆ, ಈ ಥರ ಸುಮಾರು ವಿಭಿನ್ನವಾಗಿ ರಸ್ತೆಗೆ ಅನುಗುಣವಾಗಿ ಇದೆ.
ಎಷ್ಟು ಕಮಿಷನ್ ಕೇಳ್ತಾರೆ ಅಂತದ್ದು? ಎಷ್ಟು
ಕಮಿಷನ್ ಏನು ನಮ್ಮ ಹತ್ರ ಏನು ಹೇಳ್ತಾ ಇಲ್ಲ. ಕಮಿಷನ್ ಕೊಡ್ಬೇಕಷ್ಟೇ. ನಮ್ಮದು ರಿಜೆಕ್ಟ್ ಮಾಡಿದ್ದಾರೆ, ಏಕಾಏಕಿ ರಿಜೆಕ್ಟ್ ಮಾಡಿದ್ದಾರೆ.
ಸರ್, ಈಗ ಅಧಿಕಾರಿಗಳು ಬಂದು ಕೇಳೋದು ಏನಂದ್ರು ಸರ್?
ಅಧಿಕಾರಿಗಳನ್ನ ನಾನು ಕೇಳ್ತಾ ಇರೋದು, ನಾನು ಕೋರ್ಟ್ಗೆ ಹೋಗ್ತೀನಿ, ನೀವು ಏನಕ್ಕೆ ರಿಜೆಕ್ಟ್ ಮಾಡಿದ್ದೀರಿ ಅನ್ನೋ ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಅವರು ಕೊಡ್ತಾ ಇಲ್ಲ. ನಮ್ಮ ಸಾಹೇಬ್ರು ಹೇಳ್ಬೇಕು, ಸಾಹೇಬ್ರು ಹೇಳ್ಬೇಕು. ಸಾಹೇಬರು ಫೋನ್ ಮಾಡಿದ್ರೆ ಫೋನ್ ಕರೆನ ಸ್ವೀಕರಿಸ್ತಾ ಇಲ್ಲ.
ಈಗ ಸರ್, ಈಗ ಅವ್ರೆ ಒಪ್ಕೊಂಡ್ರ ಸಾಹೇಬ್ ಹೇಳೋದಕ್ಕೆ ರಿಜೆಕ್ಟ್ ಮಾಡಿದೀವಿ ಅಂತ?
ಅವು ಸಾಹೇಬ್ರ ಒತ್ತಡದಿಂದ ಮಾಡಿದೆ ಅಂತ ಒಪ್ಕೋತಾರೆ.
ಯಾರು ಹರ್ಷ?
ಬರ್ಕೊಡ್ತಾರೆ, ಲೆಟ್ರ್ ಬರ್ಕೊಟ್ಟವ್ರೆ, ಅಲ್ಲಿ ಬರ್ಕೊಡ್ತಾರೆ.
ಹರ್ಷ
ಹರ್ಷ ಅವ್ರ ಒತ್ತಡದಿಂದ ನಾನು ಹೇಳಿದೆ, ಸಾಹೇಬ್ರಿಗೆ ನಾನು ಗಮನಕ್ಕೆ ತಂದೆ, ಈ ಥರ ಮಾಡೋದು ಇದೇ PW office open ಆಗಿ ಇದೇ ಪ್ರಥಮ ಮಾಡ್ತಾ ಇರೋದು, ಬೇಡ ಸರ್ ಅಂತ ಹೇಳಿದೆ. ಆದರೂ ಸುಧಾ ಒತ್ತಡಕ್ಕೆ ನಾನು ರಿಜೆಕ್ಟ್ ಮಾಡಿದ್ದೀನಿ ಅಂತ ಪಾಪ ಅವರು ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ತಾಯಿದ್ದಾರೆ.
ನಿಮ್ಮ ಸಹೋದರದ್ರ ಯಾಕೆ ಸರ್ ಮಾಡ್ತಾರೆ?
ಲೆಟರ್ ಬರ್ಕೊಟ್ರ ಸರ್ ಈಗ?
ಹಾಂ
ನಿಮ್ಮ ಸಹೋದರದ್ರ ಯಾಕೆ ಸರ್ ಪರ್ಸೆಂಟೇಜ್ ಕೊಟ್ಟಿಲ್ಲ ಅನ್ನೋಂಥದ್ದು ಸುರೇಶ್ ಅವ್ರದ್ದು ಯಾಕೆ ಅಂತ?
ಏನು ಸರ್? ಸರ್ ಏನು ಉದ್ದೇಶ ಅಂತ ಗೊತ್ತಾಯ್ತಲ್ಲ. ನಾವೆಲ್ಲ ಸುಧಾ ಯಾವುದೇ ಒಂದು ಪರ್ಸೆಂಟೇಜು ಸುಧಾ ಮುಂದೆ ಹಿಂದಿನ ಅದಕ್ಕೆ ಗುತ್ತಿಗೆ ಮಾಡುವಾಗ ಸುಧಾ ಕೊಟ್ಟಿದ್ದೀವಿ, ಬೇಕಾದಷ್ಟು ಕೊಟ್ಟಿದ್ದೀವಿ.
ಅಲ್ಲ, ರಾಜಕೀಯ
ಈಗ ಏನಂತ
ರಾಜಕೀಯ ಒತ್ತಡ ಏನಿಲ್ಲ. ನಿಜವಾಗ್ಲೂ ಶಾಸಕರು ನನಗೆ ಹೇಳಿದ್ರು, ನನಗೂ ಫೋನ್ ಮಾಡಿದ್ರು. ನಾನು ಯಾವುದೋ ಅದು ವೈಯಕ್ತಿಕವಾಗಿ ನಾನು ಏನು ಇದು ಮಾಡ್ತಾಯಿಲ್ಲ, ಹರ್ಷನೇ ಬೇಕು ಅಂತ ನನಗೆ ಹೇಳಿ ಮಾಡ್ತಾಯಿದ್ದೇನೆ. ನನಗೆ ಅವರು ಕಚೇರಿಗೆ ಬರಲ್ಲ ಸರ್, ಅವರು ಕಚೇರಿಗೆ ಬರಲ್ಲ. ಈಗ ನಿಮಗೆ ಗೊತ್ತಿದೆ ನೋಡಿ ಸರ್, ಸಾರ್ವಜನಿಕವಾಗಿ ನೊಂದ ಗುತ್ತಿಗೆದಾರರು ಇವತ್ತು ಮನೆ ಫೀಸ್ ಕಟ್ಟೋಕ್ಕಾಯ್ತಲ್ಲ, ಮನೆ ಬಾಡಿಗೆ ಕಟ್ಟೋಕ್ಕಾಯ್ತಲ್ಲ, ಮಕ್ಕಳು ಫೀಸ್ ಕಟ್ಟಬೇಕು. ಈಗ ಏನು PUC ಮುಗಿತಾ ಇದೆ, ಫೀಸ್ ಕಟ್ಟಬೇಕು, ಫೀಸ್ ಕಟ್ಟೋಕೆ ದುಡ್ಡಿಲ್ಲ. ಸರ್ಕಾರವೇ 50 ಲಕ್ಷದೊಳಗೆ ಇರೋರ ಆದೇಶ ಮಾಡಿದೆ. ಈಗ ಆದೇಶನೂ ನಿಮ್ಗೆ ಕೊಡ್ತೀನಿ, ಕೆಳಗಡೆ ಬನ್ನಿ, ಅಕೌಂಟ್ ಸೆಕ್ಷನ್ ಇದೆ ಸರ್. ದಯಮಾಡಿ ನೀವು ಎಲ್ಲರೂ ಮನವಿ ಮಾಡ್ತೀನಿ ಮಾಧ್ಯಮದಲ್ಲಿ ಬನ್ನಿ, ನ್ಯಾಯ ಕೊಡಿಸಿ, ನೊಂದ ಕಂಡು ಗುತ್ತಿಗೆದಾರರಿಗೆ ನ್ಯಾಯ ಕೊಡಿಸಿ.